ಆದರೆ ವಿಧಾನಸಭೆಯಲ್ಲಿ ಒಂದು ಚರ್ಚೆ ನಡೆದಾಗ ಕೆಲವರು ಜನಪ್ರತಿನಿಧಿಗಳು ನಾನು ಅವ್ರ ಪರನೇ ಅಂತಂದಾಗ ತಪ್ಪಿತಸ್ಥರ ಪರವಾಗಿ ವಿಧಾನಸಭೆಯಲ್ಲಿ ಹೇಳಿಕೆ ಕೊಟ್ಟಿದ್ದವರು ಅವರೇ ಯಾವ ಮಟ್ಟದ ಕೆಟ್ಟ ಜನ ಇರಬೇಕು ಅಂತ ನನಗನ್ನಿಸ್ತು.
ಹ್ಞೂ ಅಯ್ಯೋ, ಕರೆಕ್ಟ್. ಹಾಂ. ಹ್ಞೂ ಹ್ಞೂ ಈಗ ನಾನು ಅವ್ರ ಪರ ಇದ್ದಂತಹ ರಾಜಕಾರಣಿಗಳಿಗೂ ನಾನು ಕೇಳ್ಕೊತೀನಿ, ಧರ್ಮಸ್ಥಳ ಸಂಘದಲ್ಲಿ ಪ್ರತಿನಿತ್ಯ ಮೋಸ ಆಗ್ತಿದೆ, ಸುದ್ದಿ ನಾನು ಮಾಡ್ತಾ ಇದ್ದೀನಿ, ಬೇಕಾದ್ರೆ ನನ್ನ ಮೇಲೆ ನೀವು ಕೇಸ್ ಹಾಕ್ಬೋದಪ್ಪ, ಡೆಫಾಮೇಷನ್ ಕೇಸ್ ಹಾಕ್ಸ್ಬೋದು.
ಹ್ಞೂ ಹ್ಞೂ ಹ್ಞೂ
ಏನು ಹೆಣ್ಮಕ್ಳು ಅನ್ಯಾಯ, ಅದ್ರ ಬಗ್ಗೆ ಒಬ್ಬರು ಮಾತಾಡ್ತಾ ಇಲ್ಲ.
ಮಾತಾಡ್ತಾರೆ.
ಏ ಅವರು ಅನ್ನ ಹಾಕ್ತಾರೆ, ಆಯ್ತಪ್ಪ ಅನ್ನ ಹಾಕ್ತಾರೆ, ದೇವಸ್ಥಾನ ಕಟ್ಸಿದ್ರೆ ಆಯ್ತಪ್ಪ, ದೇವಸ್ಥಾನಗಳ ಕಟ್ಟಿಸಿದ್ರೆ, ಕೆರೆ ಆಯ್ತಪ್ಪ ಕೆರೆನೂ ಕಟ್ಸಿದ್ರೆ, 55 ಲಕ್ಷ ಜನ ಮಹಿಳೆಯರಿಗೆ ತೊಂದರೆ ಕೊಟ್ರಲ್ಲ, ಮನೆ ಹತ್ರ ಹೋಗಿ ಮರ್ಯಾದೆ ತೆಗಿತಾ ಇದ್ರಲ್ಲ, ಲೆಕ್ಕ ಕೊಟ್ಟಿಲ್ವಲ್ಲ, ಉಳಿತಾಯ ದುಡ್ಡು ಕೊಟ್ಟಿಲ್ವಲ್ಲ, ನೀವು ದುಡ್ಡು ಕೊಟ್ಟಿದ್ದ ಒಂದೇ ಒಂದು ಕಾರಣಕ್ಕೆ ನೀವು ಕೇಳಿದಷ್ಟು ದುಡ್ಡನ್ನ ಕಿತ್ಕೊಂಡು ಬರ್ತಾ ಇದ್ರಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋದರೆ ಅಲ್ಲಿ ಕಂಪ್ಲೇಂಟ್ ತೊಗೊಳಲ್ವಲ್ಲ, ನೀವು ಯಾರ ಪರ ಇರಬೇಕಾಗಿತ್ತು ಸ್ವಾಮಿ?
ಹ್ಞೂ
ಇದೇ ಉಳಿತಾಯ ದುಡ್ಡನ್ನೇ ನಾನು ಕೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಹಣ ವ್ಯವಹಾರ ಹೆಂಗಿದೆ, 55 ಲಕ್ಷ ಜನ ಬರೀ 10ರಿಂದ 15 ವರ್ಷ ಕಟ್ಟಿದ್ದಾರೆ, ಅವ್ರಿಗೆ ಲೆಕ್ಕನೇ ಕೊಟ್ಟಿಲ್ಲ, ಅವ್ರಿಗೆ ಉಳಿತಾಯ ದುಡ್ಡು ಕೊಟ್ಟು ಇದು ಎಲ್ಲ ದುಡ್ಡು ಎಷ್ಟಾಯಿತು, ಇಲ್ಲ ಇದ್ರೂ ಲೆಕ್ಕ ಕೊಡಿ ಅಂದರೆ ಹೇಳಿದ್ದೆ ನಾನು ಆ್ಯಕ್ಚುಲಿ ಸುಮ್ಮನೆ ಅದನ್ನು ಬೇರೆ ಟಾಪಿಕಲ್ಲಿ ಮಾತಾಡುವ ಬಿಡಿ.
ಕೊಟ್ಟಿಲ್ಲ. ಹೌದು. ಈಗ ಈಗ ಸೌಜನ್ಯ ಕೇಸು ಒಂದು ಕಡೆ ಆದರೆ, ಇವರಿಂದ ಆಗಿರೋವಂಥದ್ದು ಧರ್ಮಸ್ಥಳದಿಂದ ಹೊರ್ಗಡೆ ಆಗಿರೋವಂಥದ್ದು.
ಹ್ಞೂ
ಇದು ನೀವು ಹೇಳ್ತಾ ಇರೋಂಥದ್ದು ಏನು ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘ, ಅದ್ರ ಕಡೆಯಿಂದ ಸಂಘಗಳು ಮಾಡಿ, ಸ್ವಸಹಾಯ ಸಂಘಗಳು ಮಾಡಿ ಏನು ಹಣ ಕಟ್ಟಿಸ್ಕೊತಿದ್ರು ಅವರಿಗೆ ಅವರು ಒಂದು ಅವೈಜ್ಞಾನಿಕವಾದ ಒಂದು ಬಡ್ಡಿ ವ್ಯವಹಾರ ಮಾಡಿದ್ರು.
ಹ್ಞೂ ಹೌದು ಹೌದು ನೋಡಿ.
ಯಾಕೆ ಅಂದರೆ ಬೇರೆ ಬೇರೆ ಸಂಘ ಸಂಸ್ಥೆಗಳು ಮತ್ತು ಈ ಏನು ಇದು ಬರೀ ಹಣಕಾಸಿನ ವ್ಯವಹಾರ ಮಾಡೋವಂಥ ಸಂಸ್ಥೆಗಳು ಕೂಡ ಈ ಥರದ್ದು ದ್ರೋಹ ಮಾಡಿಲ್ಲ.
ಹ್ಞೂ ಹೌದು ಹೌದು ಹೌದು, ದ್ರೋಹ ಮಾಡೇ ಇಲ್ಲ.
ಯಾಕೆ ಅಂದರೆ ಧರ್ಮಸ್ಥಳದ ಸಂಘದಲ್ಲಿ ಹಣ ಕಟ್ಟಿರೋರೇನೆ 16 ಜನ ಮಹಿಳೆಯರು ಸತ್ತೋದ್ರು, 16 ಜನ ಊರು ಬಿಟ್ಟರು,
ಹೌದು ಹೌದು, ಈಗಲೇ ಬದುಕಿ ಬದುಕಿ ಸಾಯ್ತಾ ಇದ್ದಾರೆ ಇವಾಗ ಮನೆ ಹತ್ರ ಬಂದು.
ಊರು ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಎಷ್ಟೋ ಊರುಗಳಲ್ಲಿ, ಗ್ರಾಮಗಳಲ್ಲಿ, ಧರ್ಮಸ್ಥಳದ ಸಂಘಗಳು ಮಾಡಿರೋಂಥ ಗ್ರಾಮಗಳಲ್ಲಿ ಊರು ಬಿಟ್ಟು ಹೋಗ್ಬಿಟ್ರು, ಊರೇ ಬಿಟ್ಟು ಹೋಗ್ಬಿಟ್ರು.
ಹೌದು. ಹಾಂ ಹಾಂ. ಅದೇ ಕೆಲವೆಲ್ಲ ಊರಿಗೆ ವಾಪಸ್ ಬರ್ತಾ ಇದ್ದಾರೆ, wrightnews ಸುದ್ದಿ ಮಾಡಿದ ನಂತರ ವಾಪಸ್ ಬರ್ತಾ ಇದ್ದಾರೆ, ನಾನು ಫೋನ್ ಮಾಡಿ ಮಾತಾಡ್ತಾ ಇದ್ದಾರೆ.
ಸಂತೋಷ ಸಂತೋಷ, ಹಾಗಾದರೆ ಸಂತೋಷ.
ಆ ವಿಷಯದಲ್ಲಿ ನಾನು
ಆದರೆ ಗ್ರಾಮ ಬಿಟ್ಟು ಹೋಗೋಂಗೆ ಮಾಡಿದ್ರಲ್ಲ, ಸಾವಾಯ್ತಲ್ಲ, ಅದಕ್ಕಾದ್ರೂ ಅದಕ್ಕೆ ಇವರು ರಾಜಕಾರಣಿಗಳು ಜವಾಬ್ದಾರರಾಗಬೇಕು ಅವರು.
ಮಾಡಿದಾರಲ್ಲ, ಯಾಕೆ ಯಾವ ರಾಜಕಾರಣಿಗಳು ಕೇಳಲಿಲ್ಲ? ಆಮೇಲೆ ಇದು ಲಕ್ಷಾಂತರ ಕೋಟಿ ಬಿಸ್ನೆಸ್ ಅಲ್ವಾ, ಇವ್ರಿಗೆ ಗೊತ್ತಿಲ್ಲ ಯಾಕೆ ಇವರು ಅದನ್ನು ಕೇಳ್ತಾ ಇಲ್ಲ? ಸರ್ಕಾರಕ್ಕೆ ಇಷ್ಟು ಲಾಸ್ ಆಗ್ತಿದೆ ಅಂತ ಯಾಕೆ ಕೇಳ್ತಾ ಇಲ್ಲ? ಈಗೆಲ್ಲ ಫೋನ್ಪೇ ಎಲ್ಲ ಇದೆಲ್ಲ ಬಂದ್ಬಿಟ್ಟಿದೆ, ಡಿಜಿಟಲ್ ಟ್ರಾನ್ಸಾಕ್ಷನು.
ಹೌದು. ಹ್ಞೂ ಹ್ಞೂ ಹ್ಞೂ
ಡಿಜಿಟಲ್ ಟ್ರಾನ್ಸಾಕ್ಷನ್ ಮಾಡಲ್ಲ ಇವರು.
ಮಾಡಲ್ಲ. ಹೌದು ಹೌದು.
ಹಾಂ, ಯಾಕೆ?
ಇವರು ಲೆಕ್ಕ ಸಿಗಬಾರ್ದು ಅಂದ್ಬಿಟ್ಟು ಇವ್ರ ಹತ್ರ ಎಷ್ಟು ಕೋಟಿ ವ್ಯವಹಾರ ಇದ್ರೂ ಡಿಜಿಟಲ್ ಟ್ರಾನ್ಸಾಕ್ಷನ್ ಮಾಡ್ತಾ ಇಲ್ಲ.
ಹ್ಞೂ ಮಾಡಲ್ಲ. ಹ್ಞೂ
ಆಮೇಲೆ ಅವರಿಗೆ ಸರಿಯಾದ ಲೆಕ್ಕಪತ್ರ ದಾಖಲಾತಿ ಕೊಡ್ತಾ ಇಲ್ಲ.
ಕೊಡಲ್ಲ, ಕೊಡೋದೇ ಇಲ್ಲ, ಕೊಡೋದೇ ಇಲ್ಲ.
ಸಂಘದ ಪ್ರತಿನಿಧಿಗಳು ಹುಚ್ಚರಾಗ್ಬಿಟ್ಟಿದ್ದಾರೆ.
ಹ್ಞೂ
ಯಾಕೆಂದರೆ ಸಂಘದ ಸದಸ್ಯರು ಲೆಕ್ಕ ಕೇಳಿದಾಗ ಅವರಿಗೆ ಲೆಕ್ಕ ಕೊಡೋಕ್ಕೆ ಲೆಕ್ಕನೇ ಇಲ್ಲ.
ಹ್ಞೂ ಆಗ್ತಿಲ್ಲ, ಹುಚ್ಚರ ಹಾಂ
ದುಡ್ಡಿಲ್ಲ. ಆಮೇಲೆ ಅವರೇ ಏನು ಧರ್ಮಾಧಿಕಾರಿಗಳು ಅವರ ಸಂಘದ ಓನರು ಅಂತ ಅನ್ನಿಸ್ಕೊಂಡವ್ರೆ, ಅವರೇ ಹೇಳ್ತಾರೆ ದುಡ್ಡು ನಮ್ಮದಲ್ಲ, ಇದ್ರದ್ದು ಬ್ಯಾಂಕ್ದು ದುಡ್ಡು ಅಂತ ಹೇಳ್ತಾರೆ.
ಹ್ಞೂ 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 ಕರೆಕ್ಟ್, ಬ್ಯಾಂಕ್ದು ಅಂತ ಹೇಳ್ತಾರೆ. ಆಮೇಲೆ ಶ್ಯೂರಿಟಿ ನಾನು ಕೊಟ್ಟಿದ್ದು ಅಂತಾರೆ. ಶ್ಯೂರಿಟಿ ನೀವು ಕೊಟ್ಟರೆ ನೀವು ಇನ್ಶೂರೆನ್ಸ್ ದುಡ್ಡು ಅಂತ ಯಾಕಪ್ಪ ಕಲೆಕ್ಟ್ ಮಾಡ್ಕೋತೀರಿ?
ಹ್ಞೂ ಹ್ಞೂ
ಉಳಿತಾಯ ದುಡ್ಡು ಕೂಡ ಅದಕ್ಕೂ ಲೆಕ್ಕ ಕೊಡಲ್ಲ, PRKರು ಕೂಡ ಲೆಕ್ಕ ಕೊಡಲ್ಲ.
ಹೌದು.
ನೀನು ಶ್ಯೂರಿಟಿ ಕೊಟ್ಟ ಮೇಲೆ ಮನೆ ಹತ್ರ ಹೋಗಿ ಪ್ರಾಣ ತೆಗಿ ಅಂತ ಯಾರು ಹೇಳಿದ್ದು ನಿನಗೆ?
ಹ್ಞೂ
ಮರ್ಯಾದೆ ಹೋದರೆ ಪ್ರಾಣ ಹೋದಂಗಲ್ವಾ ಮೇಡಮ್ ಅದು?
ಹೌದು ಹೌದು, ಮರ್ಯಾದೆ.
ಹಾಂ, ಅಷ್ಟು 15-20 ಜನ ಮನೆ ಹತ್ರ ಹೋಗ್ಬಿಟ್ಟು ಕೆಟ್ಟ ಕೆಟ್ಟಗೆ ಮಾತಾಡ್ತಾರಂತೆ. ಆ ಹೆಣ್ಣು ಮಕ್ಕಳು ಏನಾದರೂ ಸಾಲ ತೊಗೊಂಡ್ರು ದುಡ್ಡು ಕಟ್ಟಲಿಲ್ಲ ಅಂದರೆ ಅವ್ರ ಮೇಲೆ ಅಣ್ಣ ಇದ್ದಾನ, ತಮ್ಮ ಇದ್ದಾನ, ಅವ್ರ ಅಪ್ಪ ಇದ್ದಾನ ಅಂತ ನೋಡಿಕೊಂಡು ರೇಪ್ ಕೇಸ್ ಹಾಕ್ಸಕ್ಕೆ ಹೋಗ್ತಾರಂತೆ. ನನ್ನ ರೇಪ್ ಮಾಡೋಕ್ಕೆ ಟ್ರೈ ಮಾಡ್ದೆ ಮನೆ ಹತ್ರ ದುಡ್ಡು ಕೇಳಕ್ಕೆ ಹೋಗಿದ್ದಕ್ಕೆ ಪೊಲೀಸರು ತಗೊಳಕ್ಕೆ ರೆಡಿ ಇದ್ದಾರಂತೆ.
ಹೌದು ಹೌದು
ಇಂಥ ಅಲ್ಕ ಕೆಲಸ ಯಾಕೆ ಬೇಕು ಅಂತ.
ಹೌದು ಹೌದು. ಈ ಥರ ಇದು ಒಂದು ಸಾಮಾಜಿಕ ದೌರ್ಜನ್ಯ.
ಹಾಂ, ಈಗ ರಾಜಕಾರಣಿಗಳೆಲ್ಲಪ್ಪ ಹೋದ್ರು ಕೇಳಬೇಕಲ್ವಾ, ಮನೆ ಹತ್ರ ಯಾಕೆ ಎಷ್ಟೊಂದು ಜನ ಹೋಗ್ತೀರಾ ಅಂತ ಕೇಳಬೇಕಲ್ವಾ?
ಇದನ್ನು ಯಾಕೆ ಇವರು ಒಂದು
ಉಳಿತಾಯ ದುಡ್ಡು ಕೊಟ್ಬಿಟ್ರಿ ವೀರೇಂದ್ರ ಹೆಗಡೆ ಅವರೇ, ನಿಮ್ಮದು ಸಂಘ ಅಂತ ಹೇಳಬೇಕಲ್ವಾ? ಉಳಿತಾಯ ದುಡ್ಡು 55 ಲಕ್ಷ ಜನ ಎಷ್ಟು ವರ್ಷದಿಂದ ಕಟ್ತಿದ್ದಾರೆ, ಎಷ್ಟು ಕೋಟಿ ಆಯಿತು? 4 ಜನಕ್ಕೆ ಪೆನ್ಷನ್ ಕೊಟ್ಬಿಟ್ಟು ಪೆನ್ಷನ್ನ ಹೈಲೈಟ್ ಮಾಡ್ತೀರಿ, ಇಷ್ಟು ಜನ ಮೋಸ ಹೋಗ್ತೀರಿ ನೀವು ಹೈಲೈಟ್ ಮಾಡಲ್ಲ.
ಮಾಡಲ್ಲ.
4 ದೇವಸ್ಥಾನಗಳ ಕಟ್ಟಿಸ್ತೀರಿ, ಕೋಟ್ಯಾಂತರ ರೂಪಾಯಿನಾಗಲಿ. ನೀವು 10 ಕೋಟಿ ದೇವಸ್ಥಾನ ಕೊಟ್ಟಿರಿ, 1000 ಕೋಟಿ ಹೊಡೆದ್ರಲ್ಲ ನೀವು. ಆ 1000 ಕೋಟಿ ಬಡವ್ರದಲ್ವಾ?
ಹೌದು,
ಶ್ರೀಮಂತ ಯಾರೂ ತೊಗೊಂಡಿಲ್ಲ ಇಲ್ಲಿ, ಬಡವರೇ ತೊಗೊಂಡಿರೋದು.
ತಗೊಂಡಿಲ್ಲ, ಬಡವರೇನೆ.
ಮತ್ತು ಎಷ್ಟು ಜನ ಕಣ್ಣೀರಾಗ್ತಾ ಇದ್ದಾರೆ.
ಇದು ಸ್ವಸಹಾಯ ಸಂಘಗಳಲ್ಲಿ ಹಣ ಕಟ್ಟೋರು ಅವರೆಲ್ಲ ಬಡವರೇನೆ, ಯಾರು ಶ್ರೀಮಂತರು ಹಣ ಕಟ್ಟೋದಿಲ್ಲ.
ಹ್ಞೂ
ಆಮೇಲೆ ಇವರು BPL card ಇರೋರನ್ನೇ ಸೇರಿಸ್ಕೊಂಡು ಅವ್ರಿಗೇನೆ ಸಾಲ ಕೊಟ್ಟಿರೋವಂಥದ್ದು.
ಹಾಂ
ಅವರು ಎಷ್ಟು ಕುಟುಂಬ ದಿವಾಳಿ ಆದ್ರೂ ಆ ಸ್ಥಳೀಯ ಜನಪ್ರತಿನಿಧಿಗಳು ಮಾತಾಡ್ತಾ ಇಲ್ಲ, ಮಾತಾಡೂ ಇಲ್ಲ.
ಹಾಂ ಮಾತಾಡಲ್ಲ.
ಇಷ್ಟು ದಿನಕ್ಕೆ ಮಾತಾಡೇ ಇಲ್ಲ. ಯಾಕೆ ಮಾತಾಡಿಲ್ಲ ಅನ್ನೋದು ಪ್ರಶ್ನೆ ಆಗಿದೆ.
ಕರೆಕ್ಟ್. ಯಾಕೆ ಅಲ್ವಾ?
ಯಾಕೆ ಮಾತಾಡಿಲ್ಲ?
ನೀವು ಅವ್ರ ಹತ್ರ ಓಟ್ ಹಾಕ್ಸ್ಕೊಂಡಿದ್ರೆ ಅವ್ರ ಕಷ್ಟಕ್ಕೆ ನಾವು ಇರ್ತೀವಿ ಅಂತ ಹೇಳಿದ್ರಿ. ಆಮೇಲೆ ಇವ್ರು ಹೇಳ್ತಾರೆ ನೀನು ದುಡ್ಡು ತೊಗೊಂಡಿಲ್ವಾ ಬಡ್ಡಿ. ಅದಲ್ಲ ರೀ, ಬಡ್ಡಿ ಕೇಳೋಕೆ ಮನೆ ಹತ್ರ ಬಂದಾಗ ಹಿಂಸೆ ಕೊಟ್ಟಾಗ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ತೊಗೊಳಕ್ಕೆ MLAಗಳೇ ನೀವು ಹೇಳಿ ಸ್ಟೇಷನಲ್ಲಿ, ಅಥವಾ ಲೆಕ್ಕ ಕೊಡೋಕ್ಕೆ ನೀವು ವೀರೇಂದ್ರ ಹೆಗಡೆ ಅವ್ರಿಗೆ ಹೇಳಿ, ಲೆಕ್ಕ ಕೊಡಲಿ ವೀರೇಂದ್ರ ಹೆಗಡೆ ಅವರೇ ಲೆಕ್ಕ ಕೊಡಲಿ. ಉಳಿತಾಯ ದುಡ್ಡು ಒಂದು ದುಡ್ಡು ನಿಮ್ಮ ಲೆಟರ್ ಹೆಡ್ಡಲ್ಲಿ ಯಾವಾಗ ಕೊಡ್ತೀನಿ, ಇದಕ್ಕೆ ಎಷ್ಟು ಪರ್ಸೆಂಟ್ ನಿಮ್ಮ ಹಣಕ್ಕೆ ನಾನು ಎಷ್ಟು ಪರ್ಸೆಂಟ್ ಬಡ್ಡಿ ಕೊಡಬೇಕು, ನಾನು ಯಾವಾಗ ಕೊಡ್ತೀನಿ ಅಂತ ಒಂದು ಲೆಟರ್ ಹೆಡ್ಡಲ್ಲಿ ಸೇನಾ ಕೊಟ್ಬಿಟ್ರೆ ಮುಗೀತು. ಅವ್ನು ಕೊಡಲಿಲ್ಲ ಅಂದರೆ ಕೋರ್ಟ್ಗೆ ಹೋಗ್ಬೋದಲ್ಲ, ಅದನ್ನು ಕೊಡೋಕೆ ರೆಡಿ ಇಲ್ಲ, ನಾನು ದೇವಮಾನವ ಅಂತ ಹೇಳ್ತಾರೆ.
ಹೌದು, ದಾಖಲೆ ಇಲ್ಲ, ದಾಖಲೆ ಇಲ್ಲ.
ದಾಖಲೆನೇ ಎಷ್ಟು ಲಕ್ಷ ಜನ
ದಾಖಲೆಗಳು ಈ ಥರ ಪ್ರೊಸೀಡಿಂಗ್ಸೇ ಇಲ್ಲ ಅವರ ಪುಸ್ತಕಗಳಲ್ಲಿ.
ಸುಮ್ಮನೆ ದುಡ್ಡು ಸಾಲ ದುಡ್ಡು ಎಷ್ಟು ಬೇಕಾದ್ರೂ ಕಟ್ಟಿಸ್ಕೋಬೋದು.
ದುಡ್ಡು ಕಟ್ಟಿಸ್ಕೊಳ್ಳೋಕ್ಕೆ ಪುಸ್ತಕ ಇದ್ದಾವೆ, ಸಾಲ ಇಷ್ಟು ಕೊಟ್ವಿ ಅಂತ ಬರೆಯೋಕ್ಕೆ ಪುಸ್ತಕ ಇದೆಯೇ ಹೊರತು ಅವ್ರ ಹತ್ರ ದಾಖಲೆ ಇಲ್ಲ.
ಇಲ್ಲ, ಹಾಂ, ದಾಖಲೆ
ಆಮೇಲೆ ಜನದ ಹತ್ರ ದಾಖಲೆ ಇಲ್ಲ. ಆದ್ದರಿಂದ ಮೋಸ ಹೋಗ್ಬಿಟ್ಟಿದ್ದಾರೆ, ಮೋಸ ಹೋಗಿದ್ದಾರೆ.
ಕೋರ್ಟ್ಗೂ ಬರೋಕ್ಕಾಗ್ತಿಲ್ಲ ಅವರು.
ಕೋರ್ಟಿಗೆ ಹೋಗೋಕ್ಕಾಗಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋದರೆ ಕೇಸ್ ತಗೊಳ್ಳಲ್ಲ, ತಗೊಳ್ಳೋದೇ ಇಲ್ಲ.
ತಗೊಳ್ಳೋದೆಲ್ಲ ಬಿಡಿ. ಹ್ಞೂ
ಆಮೇಲೆ ಸಂಘದ ಕಡೆಯಿಂದ ಕೇಸ್ ಮಾಡೋಕ್ಕೆ ಹೋದರೆ ಕೇಸೇ ತಗೊಂಡಿಲ್ಲ ಇಷ್ಟು ವರ್ಷ ಅಲ್ಲಿ. ಈಗ ನೀವು ಹೇಳ್ಬೋದು 30 ಜನ ಸಾವಾಗ್ಬಿಟ್ರು ಅಂತ ರೈಟ್ ನ್ಯೂಸ್ ಅವ್ರು ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಆದರೆ 30 ಜನದವು ದಾಖಲೆನೇ ಆಗಿಲ್ವಲ್ಲ ಅಂತ ಅವ್ರು ಹೇಳ್ತಾರೆ.
ದಾಖಲೆ ಆಗಲ್ಲ. ನೆನ್ನೆ ಸರ್ಗೂರ್ ಹತ್ರ ಒಂದು ಇದೇ ಥರ ಧರ್ಮಸ್ಥಳ ಸಂಘದವ್ರು ಮೋಸ ಹೋಗಿದ್ದಕ್ಕೆ ಆತ್ಮಹತ್ಯೆ ಮಾಡ್ಕೊಂಡ್ಲು. ಪೊಲೀಸರು ಹೋದರೆ ಅವ್ರು ಹೇಳ್ದಂಗೆ ಬರೀಬೇಕಂತ, ಇಲ್ಲಿ ನಾನು ಹೇಳ್ದಂಗೆ ಬರೆಯಲ್ಲೋ ಅಂತ ಹೇಳ್ತಾರಂತೆ ಅವ್ರ ಅಣ್ಣಂಗೆ.
ಬರಿಬೇಕು, ಬರಿಬೇಕು. ಹ್ಞೂ ಈಗ ಅವರೇ ಈಗ ಆವಾಗ ದಾಖಲೆನೇ ಇಲ್ಲ ಅಂದಾಗ ನೀವು ಹೆಂಗೆ ಹೇಳ್ತೀರಿ ಧರ್ಮಸ್ಥಳ ಸಂಘದಲ್ಲಿ ಸಾಲ ತಗೊಂಡು ಸತ್ತೋದ್ರು ಅಂತೇಳಿ ನೀವು ಹೆಂಗೆ ಹೇಳ್ತೀರಿ ಅಂತ ನಿಮ್ಮ ಮೇಲೆ ಪ್ರಶ್ನೆ ಬಂದಿದೆ ಈಗ.
ಹಾಂ ಹ್ಞೂ ಹ್ಞೂ ಹೌದು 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 ಹೌದು.
ನೀವ್ಯಾಕೆ ಅದನ್ನು ಮಾತಾಡ್ತೀರಿ, ಅವರು ಅದರಿಂದ ಸತ್ತಿಲ್ಲ ಅಂತ ಹೇಳೋವಂಥದ್ದು ಬರ್ತಾ ಇದೆ ಈಗ.
ಅಲ್ಲ, ಅದನ್ನು ಹೇಳೋದಕ್ಕೆ ಒಂದಷ್ಟು ಮೀಡಿಯಾಗಳು, ಒಂದಷ್ಟು ಟೀಮ್ಗಳು, ಒಂದಷ್ಟು ಹೋರಾಟಗಾರರು ಅಲ್ಲಲ್ಲೆಲ್ಲ ಉಟ್ಕೊಂಡ್ಬಿಡ್ತವೆ ಅಲ್ವಾ?
ಹೌದೌದು ಹೌದು. ಹ್ಞೂ, ಅವರು ಇದ್ದಾರೆ, ಅವರು ಇದ್ದಾರೆ, ಅವರು ಇದ್ದಾರೆ. ಆ ಥರ ಅವ್ರ ಪರವಾಗೇ ಹೋರಾಟ ಮಾಡೋರೇ ಉಟ್ಕೊಂಬಿಟ್ಟಿದ್ದಾರೆ.
ಉಟ್ಕೊಂಬಿಡೋದು ಅನ್ಯ.
ಆದ್ದರಿಂದ ನ್ಯಾಯದ ಪರವಾಗಿ ಮಾತಾಡೋವಂಥವ್ರು ಇಲ್ದಂಗೆ ಆಗಿ.
ಹ್ಞೂ. ಆಮೇಲೆ ನ್ಯಾಯದ ಪರವಾಗಿ ಮಾತಾಡೋಕ್ಕೆ ಒಂದಷ್ಟು ಜನ ಒಳ್ಳೆಯವ್ರು ಸೇರಲ್ಲ, ಸಮಸ್ಯೆ ಅದೇನೆ.
ಹ್ಞೂ,
ಈಗ ಕೆಟ್ಟವರೆಲ್ಲ ಒಂದಾಗ್ತಾರೆ, ಲೋಫರ್ಸ್ಗಳೆಲ್ಲ ಒಂದಾಗ್ತಾರೆ, ಲಫಂಗಗಳೆಲ್ಲ ಒಂದಾಗ್ತಾರೆ, ಸುಲಿಗೆಕೋರು ಒಂದಾಗ್ತಾರೆ, ಒಳ್ಳೆಯವರು ಒಳ್ಳೆಯವರು ಒಂದಾಗಲ್ಲ. ಇದು ಸಮಸ್ಯೆ ಆಗ್ತಿರೋದು.
ಆಗಲ್ಲ ಆಗಲ್ಲ ಆಗಲ್ಲ.
ಇಲ್ಲಿ 55 ಲಕ್ಷ ಜನ ಮೋಸ ಹೋದ್ರು ಕೂಡ 55 ಲಕ್ಷ ಜನ ಒಂದಾಗ್ತಿಲ್ಲ.
ಹ್ಞೂ,
ಆದರೆ ಮೋಸ ಮಾಡಬೇಕು ಅಂತ ಇರೋ 1 ಲಕ್ಷ ಜನ ಒಂದಾಗ್ಬಿಡ್ತಾರೆ. ಎಲ್ಲ ಹಂಗೆ ಆಗ್ತಿರೋದು.
ಹೌದು ಹೌದು.
ಹಾಗಾಗಿ
ಈಗ ಈ ಥರ ಏನಾಗುತ್ತೆ ಅಂದರೆ, ಈ ಪೊಲೀಸರೇ ಕೆಲವು ಎಲ್ಲ ಪೊಲೀಸರಲ್ಲ, ಅನೇಕ ಪೊಲೀಸರು, ಕೆಲವರು ಒಳ್ಳೆಯವರು ಇದ್ದಾರೆ, ತುಂಬ ಒಳ್ಳೆ ಪೊಲೀಸರಿದ್ದಾರೆ, ನಮಗೂ ಸಹಕಾರನೂ ಕೊಡ್ತಾ ಇದ್ದಾರೆ.
ಅಲ್ಲ, ಅನೇಕ ಪೊಲೀಸರು, ಕೆಲವರು ಅಂತಲ್ಲ, ಅನೇಕರು ಇದ್ದಾರೆ ಹಿಂಗೆ ಇದ್ದಾರೆ ಅಷ್ಟೇ
ಆದರೆ ಹಲವು ಪೊಲೀಸ್ಗಳು ಭ್ರಷ್ಟಾಚಾರ ಮಾಡ್ತಾ ಇರೋದ್ರಿಂದ ಇದೆಲ್ಲ ನಡೀತಾ ಇದೆ.
ನಡೀತಾ ಇದೆ.
ಆಮೇಲೆ ಅವ್ರಿಗೆ ಧೈರ್ಯ ಇಲ್ದಿದ್ರೆ ಯಾಕೆ ಆ ಇಲಾಖೆಗೆ ಬರಬೇಕು? ನಾವು ಕೇಸ್ ನಡೆಸ್ತೀವಿ ಅನ್ನೋ ಧೈರ್ಯ ಇಲ್ದಿದ್ರೆ ಬರಬಾರ್ದು ಅವರು.
ದುಡ್ಡು ದುಡ್ಡು.
ಈಗ ಮೊನ್ನೆ ಇವರು KRS ಪಕ್ಷದವರು ಆ ಮಾದನಾಯಕನಹಳ್ಳಿ ಸ್ಟೇಷನಿಗೆ ಹೋದಾಗ ಎಷ್ಟು ಎಲ್ಲರೂ ಮೊಬೈಲ್ ಕಿತ್ಕೊಂಡಿದ್ದಾರೆ.
ಹ್ಞೂ, ಎಲ್ಲರೂ ಮೊಬೈಲ್ ಕಿತ್ಕೊಂಡು.
ಆಮೇಲೆ ಕೇಸ್ಗಳನ್ನ ಅಲ್ಲಿಲ್ಲದೆ ಇರೋವ್ರ ಮೇಲೆಲ್ಲ ಕೇಸ್ ಹಾಕಿದ್ದಾರೆ, ಸುಳ್ಳು ಕೇಸ್ಗಳನ್ನ ಹಾಕಿದ್ದಾರೆ.
ಹ್ಞೂ ಹ್ಞೂ
ಅವನ್ನೆಲ್ಲ ಅದನ್ನು ಸರಿಪಡಿಸ್ಬೇಕು ತಾನೇ. ನಿಜವಾಗ್ಲೂ ಅದೊಂದು ಮಹಾಪರಾಧ ಮಾಡಿದ್ದಾರೆ.
ಮಹಾಪರಾಧ ಆದರೂ ಇದ್ದಾರೆ ಅಂತಂದಮೇಲೆ ನಾವು ಎಂಥವ್ರು ಓಟ್ ಹಾಕ್ಬಿಟ್ಟು ಎಂಥವ್ರ ಕೈ ಕೆಳಗಡೆ ಬದುಕ್ತಾ ಇದ್ದೀವಿ ನಾವು.
ಗೆಲ್ಸಿದ್ದೀವಿ, ಅವ್ರು ಯಾರೂ ಮಾತಾಡ್ತಾ ಇಲ್ಲ, ಅವ್ರು ಯಾರು ಜನನೂ ಮಾತಾಡ್ತಾ ಇಲ್ಲ.
ಆಮೇಲೆ ಜನನೂ ಮಾತಾಡಲ್ಲ, ಮರ್ತ್ಬಿಡ್ತಾರೆ, ಮತ್ತೆ ಅವ್ರಿಗೆ ಓಟ್ ಹಾಕೋದು.
ಹೌದು,
ಯಾಕಂದರೆ ಈ KRS ಪಕ್ಷದವರು ಅವ್ರಿಗೋಸ್ಕರ ಪ್ರಶ್ನೆ ಕೇಳಕ್ಕೆ ಹೋಗಿರಲಿಲ್ಲ, ಜನಗಳಿಗೋಸ್ಕರ ಪ್ರಶ್ನೆ ಕೇಳಕ್ಕೆ ಹೋದ್ರು. ಅದಕ್ಕೆ ಅವ್ರು ಕೇಸ್ ಹಾಕ್ಸ್ಕೊಂಡ್ರು. ಮತ್ತು ಇದೇ ಜನ KRS ಪಕ್ಷದ ಜೊತೆ ನಿಲ್ಲಲ್ಲ, ಯಾಕೆಂದರೆ KRS ಪಕ್ಷ ಒಳ್ಳೇದು ಅಂತ ನಿಲ್ಲಲ್ಲ ಅವ್ರ ಜೊತೆ.
ನಿಲ್ಲಲ್ಲ.
ನೋಡಿಬೇಕಾದ್ರೆ ಇರಲ್ಲ
ಒಳ್ಳೆದ್ರ ಜೊತೆ ಜನ ಇಲ್ಲ. ಈಗ ಏನಾಗಿದೆ, ನಮಗೆ ಏನಾರು ಆಗಲಿ, ಕೆಟ್ಟದಾರು ಆಗಲಿ, ಏನಾರು ಆಗಲಿ, ನಮ್ಗೆ ನಾವು ಸುರಕ್ಷಿತವಾಗಿದ್ದರೆ ಸಾಕು ಅನ್ನೋ ಮಟ್ಟಕ್ಕೆ ನಮ್ಮ ಜನ ಬಂದ್ಬಿಟ್ಟಿದ್ದಾರೆ.
ಅಷ್ಟೇ. ಅಷ್ಟೇ ಅಲ್ಲ, ನಮ್ಗೆ ಇನ್ನು ಎಷ್ಟಾರು ತೊಂದರೆ ಕೊಡು, 2,000 ಕೊಟ್ಬಿಡು ಸಾಕು, ನಿನಗೆ ಓಟ್ ಹಾಕ್ತೀವಿ 5 ವರ್ಷ. ನಮ್ಮ ವಿರುದ್ಧ ಯಾರೇ ಹೋರಾಟ ಮಾಡ್ಕೊಳ್ಳಿ, ನಮ್ಮ ಪರವಾಗಿ ಯಾರೇ ಹೋರಾಟ ಮಾಡಲಿ, ನಾನು ಅವ್ರ ಜವಾಬ್ದಾರಿಗೆ ಹೋಗಲ್ಲ.
ಹೋಗಲ್ಲ.
ಧರ್ಮಸ್ಥಳ ಸಂಘದಲ್ಲಿ ಆಗ್ತಿರೋ ಮೋಸದ ಬಗ್ಗೆನೂ ಪ್ರತಿನಿತ್ಯ ನಾನು ಮಾಡ್ತಾ ಇದ್ದೀನಿ.
ಹ್ಞೂ,
ಪ್ರತಿಯೊಬ್ಬರು ಮಾತಾಡ್ತಾರೆ, ಅಳ್ತಾ ಇದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ, ಸಾಯ್ತಾ ಇದ್ದಾರೆ, ಸತ್ತು ಸತ್ತು ಬದುಕ್ತಾ ಇದ್ದಾರೆ.
ಹೌದು ಹೌದು. ಈಗ ನಾವಾದ್ರೂ ಮಾತಾಡ್ತೀವಿ. ನಾನು ಇಲ್ಲೊಂದು ಹೆಂಗಸು ಗಟ್ಟಿ ಕೂತು ಮಾತಾಡ್ತಾ ಇದ್ದೀನಿ ಅಂದರೆ ಸರಿಯಾದ ದಾಖಲಾತಿಗಳಿದ್ದಾವೆ ನಮ್ಮ ಹತ್ರ ಎಲ್ಲ. ದಾಖಲಾತಿಗಳು ಕೆಲವ್ರು ಹೇಳ್ತಿರ್ತಾರೆ ದಾಖಲಾತಿಗಳಿದ್ರೆ ಕೋರ್ಟಿಗೆ ಕೊಡಿ ಅಂತ, ಕೋರ್ಟಿಗೂ ಕೊಟ್ಟಿದ್ದೀವಿ. ಆದ್ರಿಂದನೇ ಹಿಂಗೆ ನಿಂತಿದ್ದೀವಿ ನಾವೆಲ್ಲರೂ.
ಹ್ಞೂ
ಸೌಜನ್ಯ ಪರ ಹೋರಾಟಗಾರರು ಬೀದಿಲಿ ನಿಂತು ಹೋರಾಟ ಮಾಡ್ತಾ ಇರೋದ್ರೆ ಆ ಶಕ್ತಿಯಿಂದ, ಸತ್ಯದ ಒಂದು ಶಕ್ತಿಯಿಂದ ನಾವು ಹೋರಾಟ ಮಾಡ್ತಿರೋದು.
ಹಾಂ
ದಾಖಲಾತಿಗಳು, ಸತ್ಯದ ದಾಖಲಾತಿಗಳಿರೋದ್ರಿಂದ.
ಸುಳ್ಳು ಎಷ್ಟು ಜನ ಎಷ್ಟು ದಿನ ಹೇಳಿ, ಇನ್ನೂ ನೂರಾರು ವರ್ಷ ಹೇಳ್ತಾರೆ ಇವರು. ಏನು ಹೇಳ್ತಾರೆ ಹೇಳಿ? ಅವ್ರ ಕುಟುಂಬದವರೇ ಮಾಡಿದರು, ಯಾರು ಮನೆ ಮಗಳನ್ನ ಅವ್ರ ಕುಟುಂಬದವರೇ ಅವೆಲ್ಲ ಮಾಡೋಕ್ಕಾಗುತ್ತೆ?
ಓಕೆ
ಅದೆಲ್ಲ ತಪ್ಪು ಅಭಿಪ್ರಾಯ. ಸತ್ಯದ ಆಧಾರದ ಮೇಲೆ ನಮ್ಮ ಹೋರಾಟ ಇದೆ. ಸೌಜನ್ಯ ಪರ ಹೋರಾಟಗಾರರಿದ್ದಾರೆ. ಆಮೇಲೆ ನಾನು ಒಕ್ಕಲಿಗರ ಕುಟುಂಬದವಳಾಗಿ ಒಂದು ಒಕ್ಕಲಿಗ ಕುಟುಂಬದ ಕುಸುಮಾವತಿ ಅವ್ರ ಕುಟುಂಬದ ಅಲ್ಲಿ ನಡೆದಿರೋವಂಥ ಅನ್ಯಾಯಕ್ಕೆ ನ್ಯಾಯ ಸಿಗೋ ತನಕ ನಾವೆಲ್ಲ ಹೋರಾಟ ಮಾಡ್ತೀವಿ.
ಓಕೆ. ಒಕ್ಕಲಿಗರು ಅನ್ನೋದಕ್ಕಿಂತ ಮನುಷ್ಯರು, ನಾವೆಲ್ಲ ಮನುಷ್ಯರು, ನಾವೆಲ್ಲ ಒಂದೇ ಅಷ್ಟೇ.
ಹೌದು ಹೌದು.
ಈಗ ನಾನು ಅಷ್ಟೇ, ಯಾವ ಪಕ್ಷ ಅಂತ ನೋಡಿ ಸುದ್ದಿ ಮಾಡಿಲ್ಲ, ಯಾವ ಜಾತಿ ಅಂತ ನೋಡಿ ಸುದ್ದಿ ಮಾಡಿಲ್ಲ, ಅವನು ಆ ಭಾಷೆಯವರು ಅಂತ ನೋಡಿ ಸುದ್ದಿ ಮಾಡಿದ್ದೇ ಇಲ್ಲ. ಏನು ಸತ್ಯದೋ ಅದನ್ನು ಮಾಡಿದ್ದೀನಿ. ನಾನು ಮಾಡೋ ಸುದ್ದಿನಲ್ಲಿ ಏನಾದರೂ ಸುಳ್ಳಿದೆ ಅನ್ನೋದೇ ಆದಾಗ ದಯವಿಟ್ಟು ರೆಕಾರ್ಡ್ಗಳು ತೊಗೊಳ್ಳಿ. ಪ್ರತಿ ವೀಡಿಯೋದಲ್ಲೂ ನನ್ನ ನಂಬರ್ ಇದೆಯಲ್ಲ, ಫೋನ್ ಮಾಡಿ ಮಾತಾಡಿ ಬನ್ನಿ, ಏನು ತಪ್ಪಿದೆ ಸರಿ ಮಾಡುವ. ಅದು ಬಿಟ್ಟು ಬೇರೆ ನೋಡಿ, ಈಗ ಧರ್ಮಸ್ಥಳ ಸಂಘದಲ್ಲಿ ತಗೊಳ್ಳಿ, ಉಳಿತಾಯ ದುಡ್ಡು ಕೊಟ್ಟಿಲ್ಲ ಅಂದರೆ ಏಯ್ ತೊಗೊಂಡು ತಿನ್ನೋದು ಬೇಕಾದ್ರೆ ಚೆನ್ನಾಗಿತ್ತಾ ಅಂತ ಹೇಳ್ತೀರ. ಉಳಿತಾಯ ದುಡ್ಡು ಇನ್ನೂ ಇದು ನಮ್ಗೆ ಕೊಟ್ಟಿಲ್ಲ ಅಂತಂದರೆ ದುಡಿಯೋ ಯೋಗ್ಯತೆ ಇಲ್ಲ, ಆ ದುಡ್ಡು ತಿನ್ನೋದಕ್ಕೋಸ್ಕರ ನೀ ಬದುಕಿದ್ಯಾ ಅಂತಾರೆ. ಉಳಿತಾಯ ದುಡ್ಡು ಕೊಟ್ಟಿಲ್ಲ ಅಂತಂದರೆ ನೀ ಧರ್ಮಸ್ಥಳ ವಿರೋಧಿ ಅಂತ ಹೇಳ್ತೀಯ. ಉಳಿತಾಯ ದುಡ್ಡು ಯಾವಾಗ ಕೊಡ್ತೀರ ಅಂತ ಪ್ರಶ್ನೆ ಕೇಳ್ರಮ್ಮ, ಒಂಚೂರು ವೀಡಿಯೋ ಮಾಡ್ರಮ್ಮ ಅಂತಂದರೆ ಅಮ್ಮನ್ನೋದು ಅಕ್ಕನ್ನನ್ನೋದು ಅಷ್ಟೇನೆ, ಅದು ಉತ್ತರನೇ ಬರೋದಿಲ್ಲ.
ಭಯ ಹುಟ್ಸೋದು, ಭಯ ಹುಟ್ಸೋವಂಥದ್ದು ಮಾಡ್ತಾ ಇದ್ದಾರೆ ಭಯ.
ಭಯವೆಲ್ಲ ಬರದೆ ಉತ್ತರನೇ ಬರೋದಿಲ್ಲ.
ಹೌದು,
ಉಳಿತಾಯ ದುಡ್ಡು ಯಾಕೆ ಕೊಟ್ಟಿಲ್ಲ ಅಂತ ಕೇಳಿದ್ರೆ ನಿಮ್ಮ ಅಮ್ಮನನ್ನೋದು ಅದು ಉತ್ತರ ಅಲ್ಲ. ಅದು ಆ್ಯಕ್ಚುಲಿ ಉಳಿತಾಯ ದುಡ್ಡು ಇಲ್ಲಿದೆ ನೋಡಪ್ಪ, ಉಳಿತಾಯ ತಾನೇ ನೀನು ಕೇಳ್ತಾ ಇರೋದು, wrightnews ಅವನೇ ತೋಳು ಇಲ್ಲಿದೆ.
ಅಲ್ಲ ಅಲ್ಲ, ಹೌದು ಹೌದು. ಅಂದರೆ ಅವರಿಗೆ ತೇಜೋವಧೆ ಮಾಡಿಬಿಟ್ಟು ಮಾನಸಿಕವಾಗಿ ಹಿಂಸೆ ಕೊಟ್ಟರೆ ಅವರು ಹಿನ್ನಡೆ ಆಗುತ್ತೆ, ಹಿಂಸರಿತಾರೆ ಅಂತ.
ಹಾಂ ಹಾಂ ಹಿಂಸೆ ಕೊಡಬೇಕು ಅಂತ. ಆಮೇಲೆ ಇನ್ನೊಂದು ಹೇಳ್ತೀನಿ, ಧರ್ಮಸ್ಥಳ ಸಂಘದಲ್ಲಿ ಇದ್ದಾರಲ್ಲ ಕೆಲವರು, ಅವ್ರುಗಳ ಬಾಯಿನೆಲ್ಲ ನೋಡಿ ಎಷ್ಟು ಹಲ್ಕ ಭಾಷೆ ಬರುತ್ತೆ. ಯಾವ ಫೈನಾನ್ಸ್ ಕಂಪ್ನಿಯವರಲ್ಲೂ ಅಷ್ಟೊಂದು ಹಲ್ಕ ಭಾಷೆ ಬರಲ್ಲ ನೋಡಿ ಬೇಕಾರೆ.
ಹೌದೌದು ಹೌದು. ಈಗ ಹಣಕಾಸಿನ ವ್ಯವಹಾರ ಮಾಡ್ತಾ ಇರುವಂಥ ಯಾವುದೇ ನೂರಾರು ಸಾವಿರಾರು ಸಂಸ್ಥೆಗಳಿದ್ದಾವೆ.
ಧರ್ಮಸ್ಥಳ ಇವೆ.
ನಾವು ಬೇರೆ ಬ್ಯಾಂಕುಗಳಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ನಾನು ಹಿಂದೆ ಸಂಘಗಳು ಮಾಡಿದ್ದಂಥವಳೇನೆಯ. ಯಾವುದೇ ಒಂದು ಸಂಘ ಅಥವಾ ಬ್ಯಾಂಕು, ಫೈನಾನ್ಸು, ಮೈಕ್ರೋ ಫೈನಾನ್ಸ್ಗಳಲ್ಲಿ ಕೆಲಸ ಮಾಡೋರು ಕೆಟ್ಟ ಪದಗಳನ್ನ ಉಪಯೋಗಿಸಲ್ಲ. ಆದರೆ ಈ ಒಂದು
ಅದು ಎಷ್ಟೊಂದು ಕೆಟ್ಟದಾಗೋದಿಲ್ಲ, ಬಟ್ ಬೈತಾರೆ, ಏನು ಬೈತಾರೆ, ನೀ ತಗೊಳಕ್ಕೆ ತಾಕತ್ತಿಲ್ವಾ, ನೀನು ತಗೊಳ ಯಾಕೆ ತೊಗೊಂಡೆ, ನೀ ಯೋಗ್ಯತೆ ಅದೆಲ್ಲ ಬೈತಾರೆ.
ಹೇಳ್ಬೋದು.
ಇವ್ರು ಹಂಗಿಲ್ಲ, ಬೋಳಿ ಮಗನೇ, ಅಯ್ಯೋ ನೀನು ನಮ್ಮ ಅಂದರೆ ವೀರೇಂದ್ರ ಹೆಗಡೆ ಈ ಮಟ್ಟಿಗೆ ಟ್ರೈನಿಂಗ್ ಕೊಟ್ಟಿದ್ದಾರಾ ಅಂತ ನಾನು ಕೇಳ್ತಿರೋದನ್ನು ಉಳಿತಾಯ ದುಡ್ಡು ಎಲ್ಲಿದೆ ಅಂತ ತೋರಿಸಿ ಅಂತ ನಾನು ಕೇಳ್ತಾ ಇದ್ದೀನಿ. ಅಪ್ಪ ಇಲ್ಲಿದೆ ನೋಡಿಯಪ್ಪ, ಇವರಿಗೆ ಉಳಿತಾಯ ದುಡ್ಡು ಇಷ್ಟು ಸೇರಿಸಿ ಬಡ್ಡಿನ ಇಷ್ಟು ಕೊಟ್ಟಿದ್ದೀವಿ, ಆಮೇಲೆ ಯಾವಾಗ ಕೊಡ್ತೀವಿ ಅಂತಲೂ ಕೂಡ ನಾನು ಅದ್ರಲ್ಲಿ ಲೆಟ್ರಲ್ಲಿ ಇದೆ ಅಂತ ತೋರಿಸ್ಬಿಟ್ರೆ ಮುಗೀತಲ್ವ.
ಹೌದು
ಕೊಟ್ಟಿಲ್ಲ ಅಂದ ತಕ್ಷಣ ಸಾಕು, ಏ ಬೋಳಿ ಮಗನೇ, ಏ ನಿನ್ನ ಅಕ್ಕನ ಅವನು ಮಾಡು. ನಮಗೂ ಅಂತ ಅದಕ್ಕಿಂತ ಕೆಟ್ಟ ಭಾಷೆಯಲ್ಲಿ ಮಾತಾಡ್ತೀವಿ, ಅಶ್ಲೀಲ ಭಾಷೆ ಎಲ್ಲವೂ ಗೊತ್ತು ನನಗೆ. ನೀ ನಮ್ಮನ್ನಂದರೆ ಎಲ್ಲವೂ ನನಗೆ ಗೊತ್ತು ಹೆಂಗೆ ಮಾತಾಡೋದು.
ಹೌದು, ಮಾತಾಡ್ತಾರೆ.
ಆದರೆ ಇವ್ರು ಯಾಕೆ ಅದನ್ನು ಮಾತ್ರ ನಿಮ್ಮ ನಿಮ್ಮ ಮೀಡಿಯಾದಲ್ಲೇ ಹಾಕ್ಕೊಳ್ಳಿ, ಸಾಕ್ಷಿ ಸಮೇತ ನಿಮ್ಮ ಮೀಡಿಯಾದಲ್ಲೇ ಹಾಕ್ಕೊಳ್ಳಿ, ನಾನು ಪ್ರಶ್ನೆ ಮಾಡಲ್ಲವಲ್ಲ ಅವಾಗ.
ಹೌದು.
ನನಗೂ ಫೋನ್ ಮಾಡಿ ನನ್ನ ಹತ್ರ ನನ್ನ ವಿಷಯನೂ ರೆಕಾರ್ಡ್ ಮಾಡ್ಕೊಳ್ಳಿ, ಅವಾಗ ನನ್ನ ವಾಯ್ಸ್ ರೆಕಾರ್ಡ್ ಮಾಡಿಕೊಂಡು ನೀವು ಹಾಕೊಳ್ಳಿ, ನಾನು ಸುಳ್ಳು ಹೇಳಿದ್ರೆ ನೀವು ಹಾಕೋಬೋದಲ್ಲ.
ಈಗ ಇವರು ಈ ಹೋಗಲಿ, ಅವರು ಅಷ್ಟೊಂದು ಒಳ್ಳೆ ಜನ ಅಂತಾದರೆ ಈಗ ತಕ್ಷಣಕ್ಕೇನೆಯ ಅವ್ರ ದುಡ್ಡು ಕೊಡೋದು ಬೇಡ.
ಹ್ಞೂ
ಈ ಜನ ಏನು ಉಳಿತಾಯ ಮಾಡಿದಾರೋ ಆ ದುಡ್ಡು ಕೊಟ್ಟಿಲ್ವಲ್ಲ, ಈ ಕ್ಷಣನೇ ಅವ್ರವ್ರ ಅಕೌಂಟಿಗೆ ಹಾಕ್ಬಿಡ್ತೀವಿ ಅಂತ ಅನೌನ್ಸ್ ಮಾಡಲಿ ಇವರು, ಒಳ್ಳೆ ಜನ ಆದರೆ ಅಲ್ವಾ?
ಹಾಂ ಹ್ಞೂ
ಇದೊಂದು ಮಾಡೋಕ್ಕೇನು
ಅಥವಾ ಅದು ಏನೇನೋ ಹೇಳ್ತಾರಂತೆ, ಅವಾಗ ಕೊಡ್ತೀನಿ ಇವಾಗ, ಸರಿ ಅವಾಗ ಕೊಡ್ತೀನಿ ಅಂತ ನಾನು ಲೆಟ್ರಲ್ಲಿ ಕೂಡ ಕೇಳಿ, ರೈಟಿಂಗಲ್ಲಿ ಕೂಡ ಕೇಳಿ.
ಕೊಡಬೇಕು ಕೊಡಬೇಕು.
ರೈಟಿಂಗಲ್ಲಿ ಇದುವರೆಗೆ ಎಲ್ಲೂ ಇಲ್ಲ. ಅದೊಂದು ಕಚಡ ಸಂಘ ಅಂತ ಧರ್ಮಸ್ಥಳ ಸಂಘದಲ್ಲಿ ಒಂದೇ. ಯಾವ ಫೈನಾನ್ಸ್ ಕಂಪ್ನಿಯವರು ಕೂಡ ಅದು ಫೋನ್ ಮಾಡಿದ್ರೆ ಕಾನೂನು ಅಡಿನಲ್ಲಿ ಬರ್ತಾರೆ, ಮಾತಾಡ್ತಾರೆ, ಆಯಿತು ಸರ್ ನಾನು ನಾಳೆ ಬರ್ತೀನಿ ಅಂತ ನಾನು ಹೋಗ್ಬಿಟ್ಟು ಹೋಗ್ತಾರೆ.
ಬೇರೆ
ಇವರು ಹಾಗಿಲ್ಲ. ಆಮೇಲೆ 3 ತಿಂಗಳಾದಮೇಲೆ ಫೈನಾನ್ಸ್ ಕಂಪ್ನಿಯವರು ಕೋರ್ಟ್ಗಾರ ಕರ್ಕೊಂಡು ಹೋಗ್ತಾರೆ. ಇವರು ಹಾಗಿಲ್ಲ. ಈಗ ನೋಡಿ 2 ವರ್ಷ ಆಗಿದೆ, ಕೋರ್ಟ್ಗೆ ಹೋಗಿಲ್ಲ, ಅವ್ನು ನೋಟಿಸ್ ಕೊಟ್ಟಿಲ್ಲ.
ಕೋರ್ಟ್ ಇಲ್ಲ, ಕೋರ್ಟ್ ಇಲ್ಲ.
ಇದು ನನ್ನ ಸುದ್ದಿ.
ಅದೇ ನಾನು ಹೇಳಿದ್ನಲ್ಲ, ಯಾವುದೇ ದಾಖಲಾತಿ ಬರೋಕ್ಕೆ ಬಿಡಲ್ಲ ಅವರು. ಈಗ ನಿಮ್ಮ ಮೇಲೆ ಕೇಸ್ ಹಾಕಿದರೆ ಅವಾಗ ಅದೊಂದು ದಾಖಲಾತಿ ಆಗ್ಬಿಡುತ್ತೆ, ಅದಕ್ಕೆ ನಿಮ್ಮ ಮೇಲೆ ಕೇಸ್ ಹಾಕ್ತಾಯಿಲ್ಲ.
ಬರಕ್ಕೆ ಬಿಡಲ್ಲ, ಕೊಡೋದು ಇಲ್ಲ. ಅದಕ್ಕೆ ಆಗ್ತಾ ಇಲ್ಲ. ಕರೆಕ್ಟ್.
ನೀವು ಎಷ್ಟೇ ಸುದ್ದಿ ಮಾಡಿ ಎಷ್ಟೇ ಬೈರಿ ನಿಮ್ಮ ಮೇಲೆ ಕೇಸ್ ಹಾಕಲ್ಲ. ಆಮೇಲೆ ನೀವು ತಡ್ರಿ ತಡ್ರಿ, ನೀವು ಪೊಲೀಸ್ ಸ್ಟೇಷನಿಗೆ ಹೋಗಿ ಯಾವುದೇ ಸಾವಾಗಿದ್ರೆ ಅಥವಾ ಈ ಥರದ್ದು ಹಣಕಾಸಿನ ಅವ್ಯವಹಾರ ಅಂತ ಕೇಸ್ ಕೊಡೋಕೆ ಹೋದ್ರು ಅವರು ಕೇಸ್ ತಗೊಳಲ್ಲ.
ಆಮೇಲೆ ಏನಂದರೆ ಕೆಟ್ಟ ಮಾತಾಡೋದು ಅವರು ತಗೊಳ್ಳಲ್ಲ, ತಗೊಂಡು ಅಲ್ಲಿಗೆ ಬರಬೇಕಲ್ಲ ಕೇಸ್ ತೊಗೊಂಡು
ಯಾಕೆಂದರೆ ದಾಖಲಾತಿ ಉಳಿದ್ಬಿಡುತ್ತಲ್ಲ, ದಾಖಲಾತಿ ಉಳಿದ್ಬಿಡ್ಬಾರ್ದು ಅಂತ ದಾಖಲಾತಿನೇ ಮಾಡಕ್ಕೆ ಬಿಡ್ತಾ ಇಲ್ಲ ಅವರು.
ಮಾಡಕ್ಕೆ ಬಿಡ್ತಾ ಇಲ್ಲ. ಏನೆಂದರೆ ಅಮ್ಮನ ಅಕ್ಕನ ಮಗನೇ, ಹಲ್ಕಟ್ಟು ನನ್ನ ಮಗನೇ, ನೀನು ಹಂಗಿದ್ಯಾ, ನೀನು ನಾಶ ಆಗ್ತೀಯಾ, ನೀನು ಹಿಂಗೆ ಹಿಂಗೆ ಅಂತ.
ದಾಖಲಾತಿ ಮಾಡಕ್ಕೆ
ಒಳ್ಳೆ ಕೆಲಸ ಮಾಡೋದ್ರಿಂದ ಮಂಜುನಾಥನ ನಾಶ ಮಾಡ್ತಾನೆ ಅಂದರೆ ಮಾಡಲಿ ಬಿಡಿ.
ಅಲ್ವೇ?
ಒಳ್ಳೆ ಕೆಲಸ ಮಾಡೋರ್ಗೆ ನಾಶ ಮಾಡ್ತಾನೆ ಅಂದರೆ ಯಾವ ಸೀಮೆ ದೇವರು ಅಂದರೆ ನಾನು ಹೇಳ್ತಿರೋದು.
ದೇವರು ಇರೋದೇನೆ ಒಳ್ಳೇದು ಮಾಡೋಕ್ಕೆ.
ಮತ್ತೆ
ನಾವೆಲ್ಲ ದೇವ್ರನ್ನ ಯಾಕೆ ನಂಬ್ತೀವಿ ಅಂತಂದರೆ ದೇವರಿಂದ ಒಳ್ಳೇದಾಗುತ್ತೆ, ಈ ಮನುಷ್ಯನಿಂದ ಒಳ್ಳೇದಾಗದೇ ಇರ್ಬೋದು. ನಮಗೆ ಮಂಜುನಾಥನಿಂದ ಒಳ್ಳೇದಾಗುತ್ತೆ, ಅಣ್ಣಪ್ಪನಿಂದ ಒಳ್ಳೇದಾಗುತ್ತೆ. ಆ ನಂಬಿಕೆ ಮೇಲೇ ನಾವು ಇಷ್ಟು ದಿನ ಕಾಯ್ತಾ ಇದ್ದೀವಿ.
ಮಾಡ್ತಾ ಇದ್ದೀವಿ. ಹಾಂ,
ಆದ್ರೂ ಇನ್ನೂ ಒಳ್ಳೇದಾಗಿಲ್ಲ ಅಂತಂದರೆ ಅದು ಏನೂ ಅರ್ಥನೇ ಆಗಲ್ಲ.
ಕರೆಕ್ಟ್, ಇರಲಿ,
ಅಷ್ಟು ಪ್ರಭಾವಿಗಳಾಗ್ಬಿಟ್ಟಿದ್ದಾರೆ ಇವರೆಲ್ಲರೂ.
ಕರೆಕ್ಟ್. ಈಗ ನಾನು ಆವಾಗಲೇ ಹೇಳಿದಾಗೆ ಧರ್ಮಸ್ಥಳ ಸಂಘದಲ್ಲಿ ಸಾಲ ತಗೊಂಡಿದ್ರೆ ದಯವಿಟ್ಟು ಹೆದರಬೇಡಿ. ಬದಲಾಗಿದೆ ಕಾಲ, ನೀವು ಬದಲಾಗಿಲ್ಲ, ನೀವುಗಳು ಬದಲಾಗಿ. ಆದರೆ ಅನೇಕರು ಬದಲಾಗಿದ್ದಾರೆ. ಕೋಟ್ಯಾಂತರ ರೂಪಾಯಿನ ಜನ ಕಟ್ಟೋದನ್ನು ಬಿಟ್ಟಿದ್ದಾರೆ. ಹಳ್ಳಿ ಹೆಣ್ಣು ಮಕ್ಕಳು ಯಾವತ್ತು ಇವತ್ತು ನಮಸ್ಕಾರ ಅಂತ ಹೇಳ್ತಾ ಇದ್ರು, ಫೋಟೋ ನೋಡಿ ದೇವರು ಅಂತ ಹೇಳ್ತಾ ಇದ್ರು, ಫೋಟೋನ ಆಚೆ ಕಿತ್ತು ಬಿಸಾಕಿ ಇವತ್ತು ತೊಡೆ ತಟ್ಟಿ ನಿಂತ್ಕೊಂಡಿದ್ದಾಳೆ ಅಂದರೆ ಅದು wrightnews ನಿಮ್ಮ ನಾವು ಕೊಟ್ಟಂಥ ಧೈರ್ಯ. ಅದೇ ಹೇಳ್ತಾಯಿದ್ರು, ನೀನು 2 ಲಕ್ಷ ಕೊಡ್ತೀಯಾ ಅಂತ ಕೇಳ್ತಾಯಿದ್ರು. ನಾನು 2 ಲಕ್ಷ ಕೊಡೋದಿರಲಿ, 2 ಲಕ್ಷ ಕೊಟ್ಟಿರೋದರ ಪ್ರಶ್ನೆ ಕೇಳುವಂಥ ಬಿಟ್ಟನಲ್ಲ, ಆ 2 ಲಕ್ಷ ಅವ್ರು ಉಳ್ಕೊಂಡಂಗೆ. ಅದು ನಾನು ಮಾಡಿರೋಂಥ ರೆವಲ್ಯೂಷನ್. ಪ್ರಶ್ನೆ ಕೇಳೋದು ಹುಟ್ಟಾಕಿದ್ದೀನಿ. ಇವತ್ತು ಜನಕ್ಕೆ ಸ್ವಲ್ಪ ಲೇಟಾಗಿ ಅವ್ರಿಗೆ ಧೈರ್ಯ ಬರುತ್ತೆ. ಯಾವತ್ತೂ ನಮ್ಮ ಇಂಡಿಯನ್ಸ್ಗೆ ಬೇಗ ಧೈರ್ಯ ಬರಲ್ಲ, ಆದರೆ ಕೆಲವ್ರಿಗೆ ಮಾತ್ರ ಬೇಗ ಬರುತ್ತೆ. ನಿಮಗೆ ಪ್ರಶ್ನೆ ಮಾಡೋದನ್ನ ಹೇಳ್ಕೊಟ್ಟಿದ್ದೀನಲ್ಲ, ಅದನ್ನು ಕೇಳ್ತಾ ಇದ್ರಲ್ವಾ, ಪ್ರತಿನಿತ್ಯ ಬದಲಾವಣೆ ನೀವೇ ಅನುಭವಿಸ್ತಾ ಇದ್ರಲ್ವಾ ಊರೂರಲ್ಲಿ. ನಾನು ಮಾಡೋ ರೆವಲ್ಯೂಷನ್ ಅದು. ನಾನು ತಪ್ಪು ಮಾಡಿದ್ರೆ ನನ್ನ ಮೇಲೂ ಕೂಡ ಒಂದು ಕೇಸ್ ಹಾಕ್ಬೋದು, ಅದನ್ನು ಕೂಡ ಫೇಸ್ ಮಾಡ್ತಾನೆ. ನಾನು ಯಾವ ವಿಷಯದಲ್ಲಿ ಸುದ್ದಿ ಮಾಡಿದೆ ದಾಖಲೆಗಳ ಕೇಳ್ತೀನಿ, ಬನ್ನಿ ಕೋರ್ಟಲ್ಲಿ ಕೊಡಿ ಅಷ್ಟೇ. ನಾನು ವೀರೇಂದ್ರ ಹೆಗಡೆ ಅವರುಗಳು ಕೂಡ ಹೇಳೋದಿಷ್ಟೇ, 55 ಲಕ್ಷ ಜನದಲ್ಲಿ ಉಳಿತಾಯ ದುಡ್ಡನ್ನು ಕಟ್ಟಿಸ್ಕೊಂಡಿದ್ದಾರೆ. ನಾನು ಒಂದೇ ಒಂದು ವಿಷಯ, ಇದೊಂದೇ ವಿಷಯ ನೋಡಿ, ಬಾಕಿದ ಆಮೇಲೆ ಬರೋಣ. ಇದೊಂದೇ ಒಂದು ವಿಷಯ, ಯಾವಾಗ ಕೊಡ್ತೀರಾ, ಅದಕ್ಕೆ ಕಂಡೀಷನ್ ಏನು, ನೀವೇನ ಜನಗಳು ಕೊಟ್ಟಂಥ ಏನು ಉಳಿತಾಯ ದುಡ್ಡಿಗೆ ಇಂಟ್ರೆಸ್ಟನ್ನು ಹಾಕ್ಕೊಡ್ತೀರಾ ಅಂದರೆ ಲೆಟರ್ ಹೆಡ್ಡಲ್ಲಿ ನಿಮ್ಮ ಸೈನ್ ಹಾಕಿ ಕೊಟ್ಬಿಡಿ ನೋಡೋಣ, ಅಷ್ಟು ಮುಗ್ದೋಯ್ತಲ್ಲ. ನೀವು ದೇವರೇ ಆಗ್ಬಿಡ್ತೀರಪ್ಪ, ನಿಜವೂ ದೇವರಾಗ್ಬಿಡ್ತೀರಾ, ನಾನೇ ಬಂದು ದೇವರು ಅಂತ ನಿಮ್ಮ ಕಾಲಿಗೆ ಬಿದ್ದುಬಿಡ್ತೀರ ತೆಗೆ.
ಬಡವ್ರ ದುಡ್ಡು ರೀ ಅದು. 1 ರೂಪಾಯಿ 2 ರೂಪಾಯಿನ ಇಟ್ಟು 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 ಇವತ್ತು ದುಡಿತಿದ್ದಂಗೆ ಒಂದು ವಾರ ಬಂದುಬಿಡುತ್ತೆ, ಕೊಟ್ಬಿಡ್ಬೇಕು. ದುಡಿತಿದ್ದಂಗೆ ಒಂದು ವಾರ ಬಂದುಬಿಡುತ್ತೆ, ಕೊಟ್ಬಿಡ್ಬೇಕು. ಏನು ಉಳಿಸಿದ್ರು ಅವರು? ಲಕ್ಷಾಂತರ ಜನರು ಕಣ್ಣೀರು ಹಾಕ್ತಿದ್ದಾರೆ ಹೆಣ್ಣು ಮಕ್ಕಳು. ಬಟ್ ಆರಂಭ ಆಗಿದೆ, ಶಾಪ ಆರಂಭ ಆಗಿದೆ, ಹೆಣ್ಣು ಮಕ್ಕಳ ಶಾಪ ಆರಂಭ ಆಗಿದೆ. ಪ್ರತಿಯೊಬ್ಬರು ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡೋದ್ರಿಂದ ನೀವು ಬದುಕಿದ್ರೆ ಅಂತ ಅರ್ಥ ಆಗುತ್ತೆ. ಬದುಕಿದ್ರೆ ಸಾಕು, ಮತ್ತೆ ಯಶಸ್ಸು ನಿಮ್ಮದೇ ಸಿಕ್ಕೇ ಸಿಗುತ್ತೆ. ರೈಟ್ ನ್ಯೂಸಲ್ಲಿ ಇಷ್ಟೊತ್ತು ನಾನು ಆಗ ನಮ್ಮೊಟ್ಟಿಗೆ ಯಮುನಾ ಹೋರಾಟಗಾರ್ತಿನೂ ಕೂಡ ಹೌದು. ಮತ್ತೆ ಅವನ್ನ ಮಾತಾಡ್ತೀನಿ ನೆಕ್ಸ್ಟ್ ಎಪಿಸೋಡ್. Thank.
ಇದು wrightnews.